ಮಹಾಸಂಘರ್ಷ ಯಾತ್ರೆಯ ಮುಖ್ಯ ಬಿಂದು ಸನ್ಮಾನ್ಯ ನಾರಾಯಣಗೌಡರೇ, ರಾಜ್ಯದ ಪದಾಧಿಕಾರಿಗಳೇ, ಬೆಂಗಳೂರು ಸುತ್ತಮುತ್ತಲ ಎಲ್ಲ ಪದಾಧಿಕಾರಿಗಳು ಹಾಗೂ ನನ್ನ ಕನ್ನಡ ಸಹೋದರ ಸಹೋದರಿಯರೇ, ಎಲ್ಲರಿಗೂ ವಂದಿಸ್ತಾ, ಇಂದು ನಮ್ಮ ನಾರಾಯಣಗೌಡರು ಹಮ್ಮಿ ಹಮ್ಮಿಕೊಂಡಿರತಕ್ಕಂಥ ಒಂದು ಕಾರ್ಯಕ್ರಮ ನಿಜವಾಗಲೂ ಮುಂದೆ ಕನ್ನಡಿಗರಿಗೆ ಯಾವ ರೀತಿ ಇರಬೇಕು, ಯಾವ ರೀತಿ ಬದುಕಬೇಕು ಅನ್ನೋ ಒಂದು ಸಂದೇಶವನ್ನು ಸಾರ್ತಾ ಇದ್ದಾರೆ. ಇದಕ್ಕೆ ನಮ್ಮ ಹೋರಾಟ ನಿಜವಾಗಲೂ ಒಳ್ಳೆಯ ಒಂದು ರಿಸಲ್ಟ್ ಕೊಡುತ್ತೆ. ಮೊದಲನೇದಾಗಿ ಹೇಳಬೇಕು ಅಂತಂದರೆ, ಕರ್ನಾಟಕದಲ್ಲಿ ಏಳೂವರೆ ಕೋಟಿ ಜನ ವಾಸ ಮಾಡ್ತಿದ್ರು, ಸರಿನೇ. ಪ್ರತಿಯೊಬ್ಬರೂ ಗಾಳಿ ಸೇವಿಸ್ತಾ ಇರೋದು ಈ ಕನ್ನಡ ಭೂಮಿದು. ಇದು ಚೆನ್ನಾಗಿ ಅವರಿಗೆ ಚೆನ್ನಾಗಿ ಅರಿಬೇಕು. ನಾ ಕನ್ನಡ ಭೂಮಿಯಲ್ಲೇ ಇದ್ದೀನಿ, ಇಲ್ಲೇ ನಾನು ಉಸಿರಾಡ್ತಾ ಇದ್ದೀನಿ, ಒಂದು ಎರಡು ನಿಮಿಷ ಉಸಿರಾಡಕ್ಕಾಗದೇ ಇದ್ರೆ ನಾ ಸತ್ತೋಗ್ತೀನಿ. ಈ ಸತ್ತೋಗತಕ್ಕಂಥ ಜೀವ ಕೊಟ್ಟಿರತಕ್ಕಂಥ ನಾಡು ಈ ಕನ್ನಡ ಭೂಮಿ. ಇಲ್ಲಿ ನಾನು ವಾಸಿಸ್ತಾ ಇರೋದಕ್ಕೆ ಹೆಮ್ಮೆ ಪಡಬೇಕು. ಇನ್ನೂ ಹೆಚ್ಚಿಗೆ ಹೇಳಬೇಕು ಅಂತಂದ್ರೆ, ನೀರು ಕುಡಿದೇ ಇದ್ರೆ ನಾವು ಬದುಕೋದೇ ಇಲ್ಲ. ಪ್ರತಿಯೊಂದು ರಾಜ್ಯದಲ್ಲಿ ಕಾವೇರಿ ನೀರಿರ್ಬೋದು, ಬೋರ್ವೆಲ್ ನೀರಿರ್ಬೋದು, ಯಾವುದೇ ನೀರಿರ್ಬೋದು, ಎಲ್ಲಾನು ಕನ್ನಡ ಭೂಮಿ ನೀರೇ ಕುಡಿಬೇಕು. ಈ ನೀರಿಲ್ದರೆ ಬದುಕಕ್ಕೆ ಆಗಲ್ಲ. ಈ ಬದುಕು ಭಿಕ್ಷೆ ಕೊಟ್ಟಿರೋದು ಈ ಕನ್ನಡ ಭೂಮಿ. ಇದು ಅವ್ರು ಅರಿಬೇಕು. ಮುಂದೆ ಭೂಮಿ ಬಗ್ಗೆ ಮಾತಾಡಬೇಕು ಅಂದ್ರೆ, ನಾವು ದಿನನಿತ್ಯ ಊಟ ಮಾಡಬೇಕು, ಬೆಳೆ ಏನು ಆಹಾರ ಇದೆಯೋ ಅದರಿಂದನೇ ಬರಬೇಕು. ನಾವು ನಿಂತಿರೋದು ಕುಂತಿರೋದು ಎಲ್ಲಾನು ಆ ಭೂಮಿ ಮೇಲೇನೆ. ಇದಲ್ಲದೆ ಕರ್ನಾಟಕದಲ್ಲಿ ಯಾರ್ಯಾರು ಉದ್ಯಮಿಗಳಿದ್ದಾರೆ, ಅವರ ಯಾವ್ಯಾವ ವ್ಯಾಪಾರ ಮಾಡ್ತಾರೆ, ಅವರ ಯಾವುದು ಫ್ಯಾಕ್ಟ್ರಿಗಳಿದೆಯೋ ಅದೆಲ್ಲ ಈ ಭೂಮಿ ಮೇಲೆ ಇರೋದು. ಅವರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ತಾವು ಮಾಡತಕ್ಕಂಥ ಪ್ರತಿಯೊಂದು ಉತ್ಪನ್ನದಲ್ಲೂ ಕನ್ನಡದಲ್ಲಿ ಬರೆದು ಕಳಿಸಿ. ಇದು ಬಹಳ ಮುಖ್ಯವಾಗಿದೆ. ಯಾಕೆಂದ್ರೆ ಕನ್ನಡ ಭೂಮಿಯಲ್ಲಿ ವಾಸಿಸ್ತಿದ್ದೀರಾ, ಕನ್ನಡ ಭೂಮಿಯಲ್ಲಿ ಊಟ ಮಾಡ್ತಾ ಇದ್ದೀರಾ, ಕನ್ನಡಕ್ಕೆ ನೀವು ಚಿರಋಣಿಯಾಗಿರಬೇಕು. ಆದ್ರಿಂದ ನೀವು ಕನ್ನಡದಲ್ಲೇ ಬರೆದು ಕಳಿಸ್ಬೇಕು. ಬೇರೆ ರಾಜ್ಯಕ್ಕೆ ಹೋಗುವಾಗ ನಮ್ಮ ಕನ್ನಡದ ಅರಿವು, ಆ ಸಂಪು ಅವರು ಗೊತ್ತಾಗಬೇಕು ಅನ್ನೋದೇ ನಮ್ಮ ಒಂದು ಕೋರಿಕೆ. ಈ ಕೋರಿಕೆ ಎಲ್ಲ ಬಂದು ಈ ಕೋರಿಕೆ ಎಲ್ಲ ಬಂದು ಎಲ್ಲರ ಸಿದ್ಧ ಹಕ್ಕು ಇದು. ಮನುಷ್ಯ ಬದುಕಬೇಕಾಗಿರೋ ಬೇಕಾಗಿರತಕ್ಕಂಥ ಪ್ರತಿಯೊಂದನ್ನ ನೀವು ಇಲ್ಲಿ ಪಡ್ಕೊಂಡು ನೀವು ಏನೂ ಕೊಡದೇ ಇದ್ರೆ ಏನ್ ಕೊಡಕ್ತೀರಾ? ಒಂದು ತಂದೆ ತಾಯಿ ಒಂದು ಜನ್ಮ ಕೊಟ್ಟಾಗ ತಂದೆ ತಾಯಿಗೆ ನೀವೇನ್ ಕೊಡ್ತೀರಾ ವಾಪಸ್ಸು? ಏನೂ ಕೊಡಕ್ ಬರಲ್ಲ. ಎಷ್ಟು ಕೊಟ್ಟರು ಸಾಲದಿಲ್ಲ. ಆದ್ರೆ ಅವ್ರು ತೀರೋದಾಗ ಅವ್ರಿಗೆ ತಿಥಿ ಮಾಡ್ತಿರಲ್ಲ, ಅದು ಒಂದೇ ಅವ್ರಿಗೆ ಸೇರೋದು. ಅದೇ ರೀತಿ ನೀವು ಈ ಕನ್ನಡ ಭೂಮಿಯಲ್ಲಿ ನೀವೇನೂ ಕೊಡಕ್ಕಾಗಲ್ಲ.
ಆ ಕನ್ನಡ ಭೂಮಿನ ನಿಮಗೆ ಕೊಡೋದು. ಅದನ್ನ ತಕೊಂಡು ನೀವು ಏನಾಗುತ್ತೋ ಅದ್ರ ಸಹಾಯ ಎಲ್ಲ ನೀವು ಮಾಡ್ಕೊಂಡು ಋಣ ತೀರ್ಸ್ಕೊಳ್ಳಿ. ನೀವು ಏನೇನು ಬದುಕ್ತಾ ಇದ್ದೀರಾ ಈ ಕನ್ನಡ ಭೂಮಿಯಲ್ಲಿ, ಅವರೆಲ್ಲ ಋಣ ತೀರ್ಸ್ಕೋಬೇಕು ಅಂದ್ರೆ ಏನು ನಾರಾಯಣಗೌಡರು ಹಮ್ಮಿಕೊಂಡಿದ್ದಾರೆ ಕಾರ್ಯಕ್ರಮ, ಆ ಕ್ರಮಕ್ಕೆ ಎಲ್ಲ ಸಹಕರಿಸಬೇಕು. ಈ ಸಂಘರ್ಷ ಯಾತ್ರೆ ಬರೀ ಕನ್ನಡಿಗರು ಹೋಗೋದಲ್ಲ, ಇಲ್ಲಿ ವಾಸ ಮಾಡತಕ್ಕಂಥ ಎಲ್ಲರೂ ಬರಬೇಕು. ಅದು ನಮ್ಮ ಹೋರಾಟ. ನಮ್ಮ ಜೊತೆಲಿ ನೀವು ಪಕ್ಕದಲ್ಲಿ ಅಕ್ಕದಲ್ಲಿ ಯಾರಿದ್ರು ಸರಿ, ಅನ್ಯ ಭಾಷೆಯವರು ಇರ್ಬೋದು, ಬೇರೆ ರಾಜ್ಯದವರು ಇರ್ಬೋದು, ಅವರೆಲ್ಲರೂ ಈ ಸಂಘರ್ಷಕ್ಕೆ ಬರಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿರತಕ್ಕಂಥ ಗಾಳಿ ಸೇವನೆ ಮಾಡ್ತೀರಾ, ನೀರು ಕುಡಿತೀರಾ, ಭೂಮಿ ಮೇಲೆ ನಿಂತಿದ್ದೀರಾ, ಇದೆಲ್ಲವನ್ನೂ ನೀವು ಉಪಯೋಗಿಸ್ತಾ ಇರೋದ್ರಿಂದ ನೀವು ಗ್ಯಾರಂಟಿ ಬರಬೇಕು. ಈ ಒಂದು ಮಹಾ ಸಂಘರ್ಷವನ್ನ ಯಶಸ್ವಿಗೊಳಿಸಿ ರಾಜ್ಯದಲ್ಲಿರತಕ್ಕಂಥ ರಾಜ್ಯ ಸರ್ಕಾರನೂ ಇದು ಅರಿವು ತಗೊಳ್ಬೇಕಾಗತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಇದು ನಮಗೆ ನಿಮಗೆ ಅಂತಲ್ಲ, ಇದು ಇದು ಮುಂದಿನ ಪೀಳಿಗೆಗೆ ನಾವು ಹಾಕ್ಬೇಕಾಗತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಒಂದು ಬಿಸ್ನೆಸ್ ಬಗ್ಗೆ ಮಾತಾಡಬೇಕು ಅಂದ್ರೆ ಪ್ರತಿಯೊಂದು ಬಿಸ್ನೆಸ್, ಹೋಲ್ಸೇಲ್ ಬಿಸ್ನೆಸ್ ಎಲ್ಲ ಬಂದು ಉತ್ತರ ಭಾರತದವರೇ ಇದ್ದಾರೆ. ನೀವು ಫೈನಾನ್ಸ್ ತಗೋಬೋದು, ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿ ತಗೋಬೋದು, ಸಿಲ್ಕ್ ಇರ್ಬೋದು, ಫಾರ್ಮಸ್ಯೂಟಿಕಲ್ ಕಂಪನಿ ಇರ್ಬೋದು, ಯಾವ ಕಂಪನಿ ಯಾವ ಬಿಸ್ನೆಸ್ ಬೇಕಾದ್ರೆ ಮಾಡಿ, ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ ಯಾವುದೇ ಇದ್ರು ಹೋಲ್ಸೇಲ್ ಎಲ್ಲ ಅವರೇನೆ. ನಾವೇ ಪರ್ಚೇಸರು, ಎಂಡ್ ಯೂಸರ್ ನಾವೇ ಮಾಡ್ತಾ ಇರೋದು, ನಾವೇ ತಗೊಳ್ಳೋದು. ಆದ್ರಿಂದ ನಾವು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡಬಹುದು. ಬೇರೆ ರಾಜ್ಯದಿಂದ ಬರತಕ್ಕಂಥ ಪ್ರತಿಯೊಂದು ಏನೇನು ಪ್ರಾಡಕ್ಟ್ ಬರುತ್ತೋ ಅದೆಲ್ಲವೂ ಕನ್ನಡದಲ್ಲಿ ಇದ್ರೆ ಮಾತ್ರ ಮುಟ್ಬೇಕೇ ಹೊರತು ಇಲ್ದ್ರೆ ಮುಟ್ಲೇಬಾರ್ದು. ಆ ಒಂದು ನಾವು ಒಂದು ಪ್ರತಿ ಒಂದು ಪ್ರತಿಜ್ಞೆ ಮಾಡಿದ್ರೆ ಅವರಿಗೆ ಅರಿವಾಗುತ್ತೆ ಅಂತ ಹೇಳಿ ನನಗೆ ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನಾರಾಯಣಗೌಡರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವಂದಿಸ್ತಾ ನಾನು ಬೀಳ್ಕೊಡ್ತೇನೆ. ನಮಸ್ಕಾರ.